ಭಾರತದ ಮೊದಲ ಪೂರ್ಣ ಪ್ರಮಾಣದ ವನ್ಯಜೀವಿ ಸಾಕ್ಷ್ಯಚಿತ್ರ ನೀಲಗಿರೀಸ್ ಏ ಶೇರ್ಡ್ ವೈಲ್ಡ್ನೆಸ್ ಜುಲೈ ಹದಿನೆಂಟಕ್ಕೆ ಬೆಳ್ಳಿ ತೆರೆಗೆ. ಭಾರತದ ಮೊದಲ ಯುನೆಸ್ಕೋ ಜೈವಿಕ ವಲಯವಾದ ನೀಲಗಿರಿ ಬೆಟ್ಟಗಳ ಕುರಿತು ನಿರ್ಮಿಸಲಾಗಿರುವ ಪೂರ್ಣ ಪ್ರಮಾಣದ ವನ್ಯಜೀವಿ ಸಾಕ್ಷ್ಯಚಿತ್ರ ನೀಲಗಿರೀಸ್ ಏ ಶೇರ್ಡ್ ವೈಲ್ಡ್ನೆಸ್ ಜುಲೈ ಹದಿನೆಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ದೇಶಾದ್ಯಂತ ಚಲನಚಿತ್ರ ಮಂದಿರಗಳಲ್ಲಿ ಬಿಡುಗಡೆಯಾಗಲಿದೆ. ಫೆಲಿಸ್ ಫಿಲಮ್ಸ್ ಮತ್ತು ರೋಹಿಣಿ ನೀಲೇಕಣಿ ಫಿಲಾಂಥ್ರೋಫೀಸ್ ಪ್ರಸ್ತುತಪಡಿಸುತ್ತಿರುವ ಈ ಚಿತ್ರವನ್ನು ಧೀರಜ್ ಫಿಲಮ್ಸ್ ದೇಶಾದ್ಯಂತ ವಿತರಿಸಲಿದೆ. ಇದು ದೇಶಾದ್ಯಂತ ಚಿತ್ರಮಂದಿರಗಳಲ್ಲಿ ಬಿಡುಗಡೆಯಾಗುತ್ತಿರುವ ಭಾರತದ ಮೊಟ್ಟಮೊದಲ ವನ್ಯಜೀವಿ ಸಾಕ್ಷ್ಯಚಿತ್ರ. The Nilgiris ಈಗಾಗಲೇ ಅಂತಾರಾಷ್ಟ್ರೀಯ ಪ್ರಶಸ್ತಿಗಳನ್ನು ಬಾಚಿ ತನ್ನ ಸಿನಿಮೀಯ ಉತ್ಕೃಷ್ಟತೆ ಮತ್ತು ಕಥನ ಶೈಲಿಗಾಗಿ ಅಪಾರ ಪ್ರಶಂಸೆ ಗಳಿಸಿದೆ. ಎಮ್ಮಿ ನಾಮನಿರ್ದೇಶಿತ ಮತ್ತು ಬಾಫ್ಟಾ ಪ್ರಶಸ್ತಿ ವಿಜೇತ ಚಿತ್ರ ನಿರ್ದೇಶಕ ಸಂದೇಶ್ ಕಾಡೂರ್ ಅವರು ಈ ಚಿತ್ರವನ್ನು ನಿರ್ದೇಶಿಸಿದ್ದಾರೆ. ಚಿತ್ರವನ್ನು ಏಟ್ ಕೆ ರೆಸಲ್ಯೂಷನ್ನಲ್ಲಿ ಸೋನಿ ಪ್ರೊಫೆಷನಲ್ ಮತ್ತು ರೆಡ್ ಕ್ಯಾಮೆರಾಗಳನ್ನು ಬಳಸಿ ಸೆರೆಹಿಡಿಯಲಾಗಿದೆ. ಹೀಗಾಗಿ ನೀಲಗಿರಿ ಶ್ರೇಣಿಯ ವನ್ಯಜೀವಿ ಮತ್ತು ಭೂದೃಶ್ಯಗಳ ಸೌಂದರ್ಯವನ್ನು ಬೆಳ್ಳಿ ಪರದೆಯಲ್ಲಿ ಅದ್ಭುತವಾಗಿ ಅನಾವರಣಗೊಳ್ಳಲಿದೆ. ಚಿತ್ರದ ಕಾರ್ಯಕಾರಿ ನಿರ್ಮಾಪಕಿ ಹಾಗೂ ರೋಹಿಣಿ ನೀಲೇಕಣಿ ಫಿಲಾಂಥ್ರೋಪಿಸ್ನ ಅಧ್ಯಕ್ಷೆ ರೋಹಿಣಿ ನೀಲೇಕಣಿ ಈ ಕುರಿತು ಮಾತನಾಡಿ, ನೀಲಗಿರೀಸ್ ಏ ಶೇರ್ಡ್ ವೈಲ್ಡ್ನೆಸ್ ಚಿತ್ರದ ಮೂಲಕ ಈ ಪುರಾತನ ಮತ್ತು ಅನನ್ಯ ಜೈವಿಕ ವಲಯದ ಅಪೂರ್ವ ಸೌಂದರ್ಯ ಮತ್ತು ಜೈವಿಕ ವೈವಿಧ್ಯತೆಯ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸಲು ನಾವು ಆಶಿಸುತ್ತೇವೆ. ಇದು ದೇಶದ ಅತಿದೊಡ್ಡ ಸಂರಕ್ಷಿತ ಕಾಡು ಪ್ರದೇಶವಾಗಿದ್ದು, ಪ್ರಸ್ತುತ ಮಾನವ ಚಟುವಟಿಕೆಗಳಿಂದ ತೀವ್ರ ಪರಿವರ್ತನೆಗೆ ಒಳಗಾಗುತ್ತಿದೆ. ಸಂರಕ್ಷಿಸಲು ನಾವು ಬಯಸಿದರೆ ಸಮಾಜ, ಸರ್ಕಾರ ಮತ್ತು ವ್ಯಾಪಾರ ಕ್ಷೇತ್ರ ಒಗ್ಗೂಡಿ ಈ ಪರಿಸರ ವ್ಯವಸ್ಥೆಯನ್ನು ಪೋಷಿಸಬಹುದು. ಈ ಚಿತ್ರವು ಈ ಅಪರೂಪದ ಭೂದೃಶ್ಯಗಳೊಂದಿಗೆ ಭಾವನಾತ್ಮಕ ಸಂಪರ್ಕ ಹೊಂದಿರುವ ಎಲ್ಲರಿಗೂ ಪ್ರೇರಣೆ ಎಂದು ಹೇಳಿದರು. ಸಾಕ್ಷ್ಯಚಿತ್ರದ ನಿರ್ದೇಶಕ ಮತ್ತು ಛಾಯಾಗ್ರಾಹಕ ಸಂದೇಶ್ ಕಾಡೂರ್ ಮಾತನಾಡಿ, ಇದು ಒಂದು ಹೊಸ ಕಾಡಿನ ಕಥೆಯಾಗಿದ್ದು ಬಹುತೇಕ ಮಾನವ ನಿರ್ಮಿತ ಭೂದೃಶ್ಯವಾಗಿದೆ. ಅಲ್ಲಿ ವನ್ಯಜೀವಿಗಳು ಇನ್ನೂ ಹೊಂದಿಕೊಂಡು ಬದುಕುತ್ತಿವೆ. ಚಹಾ ತೋಟದಲ್ಲಿ ಕಪ್ಪು ಚಿರತೆಗಳು, ಕಾಡೆಮ್ಮೆಗಳು, ಕರಡಿಗಳು ಮುಂತಾದವು ಜೀವಿಸುವಂತಹ ಸ್ಥಳ ಜಗತ್ತಿನ ಬೇರೆಲ್ಲಿಯೂ ಸಿಗದು. ಇದು ನಿರಂತರ ಪರಿವರ್ತನೆಯ ಸ್ಥಿತಿಯಲ್ಲಿದ್ದರೂ ಪ್ರಕೃತಿಯ ಸ್ಥಿತಿಸ್ಥಾಪಕತ್ವ ಮತ್ತು ಹೊಂದಿಕೊಳ್ಳುವ ಸಾಮರ್ಥ್ಯವನ್ನು ಪ್ರದರ್ಶಿಸಿದೆ. ಅದಕ್ಕೆ ನಾವು ಅವಕಾಶ ನೀಡಬೇಕಾಗಿದೆ ಎಂದು ಹೇಳಿದರು. ಈ ಚಿತ್ರವು ಬೆಂಗಳೂರು, ಚೆನ್ನೈ, ಹೈದರಾಬಾದ್, ಮೈಸೂರು, ಮಂಗಳೂರು, ಕೊಯಮತ್ತೂರು, ಊಟಿ, ಮುಂಬೈ, ಪುಣೆ, ಗೋವಾ, ಕೊಚ್ಚಿ, ತಿರುವನಂತಪುರಂ, ದೆಹಲಿ ಮತ್ತು ಭಾರತದ ಇತರ ಪ್ರಮುಖ ನಗರಗಳಲ್ಲಿ ಬಿಡುಗಡೆಯಾಗಲಿದೆ. ದೇಶಾದ್ಯಂತದ ಶಿಕ್ಷಣ ಉಪಕ್ರಮದ ಭಾಗವಾಗಿ ನೀಲಗಿರೀಸ್ ಏ ಶೇರ್ಡ್ ವೈಲ್ಡ್ನೆಸ್ ಸಾಕ್ಷ್ಯಚಿತ್ರವನ್ನು ಪ್ರಮುಖ ನಗರಗಳಲ್ಲಿ ವಿದ್ಯಾರ್ಥಿಗಳಿಗೆ ವಿಶೇಷ ರಿಯಾಯಿತಿ ಪ್ರದರ್ಶನಗಳ ಮೂಲಕ ಪ್ರದರ್ಶಿಸಲಾಗುತ್ತದೆ. ಈ ಉಪಕ್ರಮವು ಎನ್ಇಪಿ ಎರಡ್ ಸಾವಿರದ ಇಪ್ಪತ್ತರ ಅನುಭವಾತ್ಮಕ ಮತ್ತು ಪರಿಸರ ಕಲಿಕೆಯ ದೃಷ್ಟಿಕೋನಕ್ಕೆ ಪೂರಕವಾಗಿದೆ.
ನನ್ನ ಹೆಸರು ಸಂದೇಶ್ ಕಡೂರ್ ಅಂತ, ಈ ನೀಲಗಿರೀಸ್ ಎ ಶೇರ್ಡ್ ವಿಲ್ಡರ್ನೆಸ್ ಡಾಕ್ಯುಮೆಂಟ್ರಿಯ ನಿರ್ದೇಶಕರು.
ಇದು ಮೂರು ವರ್ಷದಿಂದ ಈ ಡಾಕ್ಯುಮೆಂಟ್ರಿನ ಫಿಲ್ಮಿಂಗ್ ಶೂಟಿಂಗ್ ಮಾಡ್ತಾ ಇದ್ದೀವಿ ನಮ್ಮ ಮೂರು ಸ್ಟೇಟಲ್ಲಿ, ಕರ್ನಾಟಕ, ತಮಿಳ್ನಾಡು ಮತ್ತು ಕೇರಳ. ಈ ಮೂರು ವರ್ಷದಲ್ಲಿ ನಮ್ಮ ಫುಲ್ ತಂಡ, ನಮ್ಮ ಫೆಲಿಸ್ ಟೀಮ್ ಅನ್ನೋದು ಅಲ್ಲೇ ಇದ್ಕೊಂಡು ಮೂರು ವರ್ಷದಲ್ಲಿ ಶೂಟಿಂಗ್ ಮಾಡಿಕೊಂಡು ಈ ಪಕ್ಷಿ ಪ್ರಾಣಿಗಳು ಇದ್ರ ಬಗ್ಗೆ ಎಲ್ಲ ಒಂದು ಸ್ವಲ್ಪ ಎಲ್ಲರಿಗೂ ತಿಳುವಳಿಕೆ ಬರಲಿ, ವೈಲ್ಡ್ ಲೈಫ್ ಬಗ್ಗೆ, ನೇಚರ್ ಬಗ್ಗೆ, ಈ ಜಾಗದ ಏನು ಇಂಪಾರ್ಟೆನ್ಸ್ ಬಗ್ಗೆ. ನೀಲಗಿರೀಸ್ ಬಂದು ನಮ್ಮ ಈ ಭಾರತದಲ್ಲೇ ಮೊಟ್ಟ ಮೊದಲನೆಯ ಬಯೋಸ್ಫಿಯರ್ ರಿಸರ್ವ್. ಸೊ ಇದನ್ನ ನಮ್ಮ ರೋಹಿಣಿ ನಿಲೇಕಣಿ ಫಿಲಾಂಥ್ರಫೀಸ್ ಎಜುಕೇಷನ್ ಬಗ್ಗೆ ಭಾಳ ಕಾನ್ಸಂಟ್ರೇಟ್ ಮಾಡ್ತಾರೆ. ಸೊ ಹಾಗಾಗಿ ಅವರು ಮತ್ತು ನಮ್ಮ ಫೆಲಿಸ್ ಟೀಮ್ ಸೇರಿಕೊಂಡು ಈ ವೈಲ್ಡ್ ಲೈಫ್ ಡಾಕ್ಯುಮೆಂಟ್ರಿನ ಈ ಜಾಗದ ಬಗ್ಗೆ ಮಾಡೋಣ, ಈ ಏನು ಇಂಪಾರ್ಟೆನ್ಸು ಈ ಜಾಗದ್ದು ಅದ್ರ ಬಗ್ಗೆ ಎಲ್ಲ ಜನಕ್ಕೆ ತಿಳುವಳಿಕೆ ಬರಲಿ, ಮಕ್ಕಳು ಎಲ್ಲ ನೋಡಲಿ. ಮೊದಲು ಎಜುಕೇಷ್ನಲ್ ಡಾಕ್ಯುಮೆಂಟ್ರಿ ಮಾಡಿದ್ರೆ ಕೋಟ್ಯಾಂತರ ಜನ ನೋಡ್ಬೋದು. ಇಲ್ಲ ಅಂದರೆ ಅದು ಭಾಳ ಎಷ್ಟೇ ಒಳ್ಳೆ ಜಾಗ ಇದ್ರೂ ಜನಕ್ಕೆ ಅದ್ರ ಬಗ್ಗೆ ಗೊತ್ತಿರೋದಿಲ್ಲ. ಸೊ ಹಾಗಾಗಿ ಇದನ್ನ ಸ್ಕೂಲ್ಗಳು ಸ್ಕೂಲ್ಗಳಲ್ಲಿ ಮತ್ತು ಫುಲ್ ಇಂಡಿಯಾನಲ್ಲಿ ಲಾಂಚ್ ಮಾಡ್ತಾ ಇದ್ದೀವಿ. ಫುಲ್ ಬಿಗ್ ಸ್ಕ್ರೀನಲ್ಲಿ, ದೊಡ್ಡ ಸ್ಕ್ರೀನಲ್ಲಿ ನೋಡಿದ್ರೆ ಮಕ್ಕಳಿಗೆ ಆಗಲಿ ನಮ್ಮ ನಮಗೆ ಆಗಲಿ ಒಂದು ಸ್ವಲ್ಪ ಇಂಟ್ರೆಸ್ಟ್ ಜಾಸ್ತಿ ಬರುತ್ತೆ. ಮತ್ತು ಈ ಥರ ವೈಲ್ಡ್ ಲೈಫ್ ಡಾಕ್ಯುಮೆಂಟ್ರಿ ಅನ್ನೋದು ಥಿಯೇಟರ್ ಬಳ ಥಿಯೇಟರಲ್ಲಿ ಬರೋದು ಭಾಳ ರೇರ್. ಅಷ್ಟು ಯೂಶ್ವಲಿ ಟಿ ವಿನಲ್ಲಿ ಬರುತ್ತೆ, ಯೂಟ್ಯೂಬ್ನಲ್ಲಿ ನೋಡ್ತೀವಿ, ಅದೇ ಈ ದೊಡ್ಡ ಸ್ಕ್ರೀನಲ್ಲಿ ಹೆಚ್ಚಾಗಿ ಬರೋದಿಲ್ಲ. ಸೊ ಇದು ನಮ್ಮ ಮೊದಲನೇ ಎಫರ್ಟು ನಮ್ಮ ನೀಲಗಿರೀಸ್ ಬಗ್ಗೆ. ನೀಲಗಿರೀಸ್ ಅನ್ನೋದೇ ಅದು ಒಂದು ಇಷ್ಟು ದೊಡ್ಡ ಸ್ಥಳ, ಬೆಟ್ಟ. ಸೊ ಅದನ್ನು ಈ ದೊಡ್ಡ ಥಿಯೇಟ್ರಲ್ಲಿ ತೋರಿಸಿದ್ರೆ ಇನ್ನೂ ಚೆನ್ನಾಗಿರುತ್ತೆ ಅಂತ, ಇಂಪ್ಯಾಕ್ಟ್ ಚೆನ್ನಾಗಿರುತ್ತೆ ಅಂತ ನಾವು ಮೂರು ವರ್ಷದಲ್ಲಿ ಈ ಡಾಕ್ಯುಮೆಂಟ್ರಿನ ಕಂಪ್ಲೀಟ್ ಮಾಡಿ ಈಗ ನಮ್ಮ ನಿಮ್ಮೆಲ್ಲರಿಗೂ ಹದಿನೆಂಟನೇ ತಾರೀಕು ಹದಿನೆಂಟನೇ ಜುಲೈ ಲಾಂಚ್ ಆಗ್ತಾ ಇದೆ ಡಾಕ್ಯುಮೆಂಟ್ರಿ. ಸೊ ನಮ್ಮದು ಎಲ್ಲ ವೈಲ್ಡ್ ಲೈಫ್ ಡಾಕ್ಯುಮೆಂಟ್ರಿನೇ ಹೆಚ್ಚಾಗಿ ಫೋಕಸ್ ಮಾಡೋದು. ಮುಂಚೆ ಮುಂಚಿತವಾಗಿ ನಾವು ನ್ಯಾಷನಲ್ ಜಿಯೋಗ್ರಫಿ ಜೊತೆ ಭಾಳ ಮಾಡಿದ್ದೀವಿ. ಹುಲಿಗಳ ಬಗ್ಗೆ, ಚಿರತೆ ಬಗ್ಗೆ ಭಾಳ ಸಂಶ್ ಸಂಶೋಧನೆ ಆಗಲಿ, ಡಾಕ್ಯುಮೆಂಟ್ರಿ ಎಲ್ಲ ಅದ್ರ ಬಗ್ಗೆ ಎಲ್ಲ ಮಾಡಿದ್ದೀವಿ. ಆದರೆ ಈ ನೀಲಗಿರೀಸ್ ಬಗ್ಗೆ ಬೇರೆ ಯಾರೂ ಮಾಡಿರಲೂ ಇಲ್ಲ ಈ ಥರ ಡಾಕ್ಯುಮೆಂಟ್ರಿ. ಇದಕ್ಕಿಂತ ಮುಂಚೆ ಇದ್ರ ಬಗ್ಗೆ ಯಾರೂ ಮಾಡಿಲ್ಲ. ಸೊ ಹಾಗಾಗಿ ನಾವು ಒಂದು ಸ್ವಲ್ಪ ಇಂಟ್ರೆಸ್ಟ್ ತೊಗೊಂಡು ಅದ್ರ ಬಗ್ಗೆ ಮಾತಾಡಿ, ಅದ್ರ ಬಗ್ಗೆ ನಾವು ಸಂಶೋಧನೆ ಮಾಡಿ ಈ ಡಾಕ್ಯುಮೆಂಟ್ರಿ ಮಾಡಿದ್ವಿ. ನೀಲಗಿರೀಸ್ ಅನ್ನೋದು ಶೇರ್ಡ್ ವಿಲ್ಡರ್ನೆಸ್ ಅಂತ ಇದೆಯಲ್ಲ, ಅದೇ ಮೆಸೇಜು. ಅಂದರೆ ನಾವು ಈ ಪ್ರಪಂಚ ಪೂರ್ತಿ ಈ ನಿಸರ್ಗ ಎಲ್ಲ ನಮ್ಮ ಒಬ್ಬರದೇ ಅಲ್ಲ, ಇದನ್ನು ನಾವು ಎಲ್ಲರ ಜೊತೆನೂ ಶೇರ್ ಮಾಡಬೇಕು. ಈ ಪಕ್ಷಿ ಪ್ರಾಣಿಗಳು ಇದೆ ಈ ಈ ಜಾಗದಲ್ಲಿ. ಸೊ ಈ ಈ ಇದೆಲ್ಲ ನಮ್ಮ ನಮಗೆ ನಮ್ಗಂತ ಅಲ್ಲ, ಇದು ನಮ್ಮ ಮಕ್ಕಳಿಗೆ, ನಮ್ಮ ಫ್ಯೂಚರ್ ಜನ್ರೇಷನ್ಗೆ ಇದನ್ನು ನಾವು ಶೇರ್ ಮಾಡಬೇಕು. ಇದನ್ನು ಹೊಂದಿಕೆ ಆಗಿ ಒಟ್ಟಿಗೆ ಶೇರ್ ಮಾಡಿಕೊಂಡು ಡಾಕ್ಯುಮೆಂಟ್ರಿನಲ್ಲಿ ಯಾವುದು ಎ ಐ ಅಂತ ಯಾವುದು ಇಲ್ಲ, ಯಾವುದು ಎಲ್ಲ ಪ್ರಾಣಿಗಳು ನೋಡೋದು, ಎಲ್ಲ ನಿಜವಂತವಾದ ಪ್ರಾಣಿಗಳು. ನಮ್ಮ ಆ್ಯಕ್ಟರ್ಗಳು ನಿಮ್ಮ ಆ್ಯಕ್ಟರ್ಗಳ ಥರ ಫಸ್ಟು ಕರೆಕ್ಟ್ ಟೈಮ್ಗೆ ಬರೋದಿಲ್ಲ. ಒಂದು ಹುಲಿ ನೋಡಬೇಕು ಅಂದರೆ ಒಂದು ತಿಂಗಳು ಕಾಯಬೇಕು. ಸೊ ಎಲ್ಲ ರಿಯಲ್ ಆ್ಯಕ್ಟರ್ಸ್ ನಮಗೆ. ಇದು ಅದಕ್ಕೆ ಸಿಗಕ್ಕೇ ನಾವು ತುಂಬ ದಿನ ಕಾಯಬೇಕು. ಅದ್ರ ಬಗ್ಗೆ ಜಾಸ್ತಿ ತಿಳುವಳಿಕೆ ಇಟ್ಕೋಬೇಕು. ಅದ್ರ ಬಗ್ಗೆ ಇನ್ನೊಂದು ಏನಂದರೆ ಅದ್ರ ಬಗ್ಗೆ ಅದ್ರ ಬಗ್ಗೆ ಗೊತ್ತಿರಬೇಕು, ಅದು ಯಾವುದು, ಎಲ್ಲಿ, ಅದ್ರದ್ದು ಬಿಹೇವಿಯರ್ ಏನು, ಎಷ್ಟೊತ್ತಿಗೆ ಹೊರಗಡೆ ಬರುತ್ತೆ, ಎಷ್ಟೊತ್ತಿಗೆ ಒಳಗಡೆ ಹೋಗುತ್ತೆ, ಯಾವ ಸೊ ಯಾವಾಗಲೂ ಸಿಗೋದಿಲ್ಲ, ಝೂ ಥರ ಅಲ್ಲ. ಸೊ ಭಾಳ ಟೈಮ್ ಕಾಯಬೇಕು. ನಮಗೆ ಮತ್ತು ನಮ್ಮ ಪೂರಾ ತಂಡದವ್ರಿಗೆ ಇದು ಒಂಥರ once in a lifetime experience ಅಂತಾರಲ್ಲ, ಈ ಥರ ಎಕ್ಸ್ಪೀರಿಯನ್ಸ್ ಸಿಗೋದು ಭಾಳ ಕಮ್ಮಿ. ಸೊ ಆ ನೀಲಗಿರೀಸ್ ಅನ್ನೋದು ಇವಾಗ ನಮಗೆ ಒಂದು ಒಂದು ಮನೆ ಥರ ಆಗಿದೆ. ಸೊ ನಾವು ಹೆಚ್ಚಾಗಿ ಇವಾಗ ಅಲ್ಲಿ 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 ಹೋದಾಗ ನಾವು ಯಾವ್ದು ಯಾವ್ದು ಪ್ರಾಣಿ ಎಲ್ಲೆಲ್ಲಿತ್ತು ಅಂತ ಅದೆಲ್ಲ ಮನ್ಸಿಗೆ ಬರುತ್ತೆ. ಸೊ ಇನ್ನೊಂದೇನೆಂದರೆ ಈ ಡಾಕ್ಯುಮೆಂಟ್ರಿ ಇವಾಗ ಮಾಡಿ ಮುಂದುವರ್ಸೋದಕ್ಕೆ ಎಲ್ಲರ ಸಪೋರ್ಟ್ ಬೇಕು, ಎಲ್ಲರೂ ಬಂದು ನೋಡಬೇಕು, ಎಲ್ಲರೂ ಬಂದು ಸಪೋರ್ಟ್ ಮಾಡಬೇಕು. ಮುಖ್ಯವಾಗಿ ಮಕ್ಕಳು ಬಂದು ನೋಡಬೇಕು. ಮಕ್ಕಳಿಗೆ ಅದು ಒಂದು ಅದು ಆ ಇಂಪ್ಯಾಕ್ಟ್ ಬರಬೇಕು ಅದು ಒಳಗಡೆಯಿಂದ. ಸೊ ಇದ್ರ ಬಗ್ಗೆ ಎಲ್ಲ ದೊಡ್ಡದಾಗಿ ಈ ಥರ ನೋಡಿದ್ರೆ ಆ ಇಂಪ್ಯಾಕ್ಟೂ ಹಾಗೆ ಇರುತ್ತೆ. ಎಪ್ಪತ್ತೈದು ನಿಮಿಷ ಸೆವೆಂಟಿ ಫೈವ್ ಮಿನಿಟ್ ಡಾಕ್ಯುಮೆಂಟ್ರಿ ನಮ್ಮ ನೀಲಗಿರಿ ಬಗ್ಗೆ. ಇದು ಜುಲೈ ಹದಿನೆಂಟನೇ ತಾರೀಕಿಗೆ ರಿಲೀಸ್ ಆಗ್ತಾ ಇದೆ. ನಮ್ಮ ಪೂರಾ ಫುಲ್ ಇಂಡಿಯಾನಲ್ಲಿ ರಿಲೀಸ್ ಆಗುತ್ತೆ. ಒಂದು ಐವತ್ತು ಸ್ಕ್ರೀನು ಹನ್ನೊಂದು ಸಿಟಿನಲ್ಲಿ ರಿಲೀಸ್ ಮಾಡ್ತಾ ಇದ್ದೀವಿ ಈ ಡಾಕ್ಯುಮೆಂಟ್ರಿ. ಇದು ಲ್ಯಾಂಗ್ವೇಜ್ ಇಂಗ್ಲೀಷಲ್ಲಿದೆ. ಇನ್ನು ಒಂದು ಸ್ವಲ್ಪ ದಿನದಲ್ಲಿ ಇದು ತಮಿಳಲ್ಲೂ ಬರುತ್ತೆ. ಸೊ ಎಲ್ಲ ಮಕ್ಕಳು ನೋಡಲಿ ಅಂತ ಅದು ತಮಿಳ್ಗೂ ಟ್ರಾನ್ಸ್ಲೇಟ್ ಮಾಡ್ತಾ ಇದ್ವಿ. ಕನ್ನಡದ್ದು ಪ್ಲ್ಯಾನ್ ಇದೆ ಮುಂದಕ್ಕೆ.